ಚುನಾವಣೆ ಬರ್ತಾ ಇರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಬರಬೇಕು, ಬಂದು ಪಕ್ಷನ ಕಟ್ಟೋಂಥದ್ದು ಮಾಡಿ, ಅದ್ರ ಜೊತೆಗೆ ಈ ಈ ಬಾರಿ ಚುನಾವಣೆ ಎಂ ಪಿ ಚುನಾವಣೆಯಲ್ಲಿ ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲನ ಸೂಚಿಸಿ ಪಕ್ಷ ಗೆಲ್ಲಿಸೋಂಥ ನಿಟ್ಟಿನಲ್ಲಿ ತಾವು ಸಹಕರಿಸ್ಬೇಕು ಅಂತೇಳಿ ನನಗೆ ಒಂದು ವಿಚಾರನ ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಅದು ವಿಚಾರವಾಗಿ ಬಂದಿದ್ದರು. ಆಯಿತು, ಅದ್ರದ್ದು ಈಗ ಸುಧಾಕರ್ ಅಣ್ಣವರು ನಮ್ಗೆ ಹಿಂದಿನಿಂದಲೂ ಸಹ ರಾಜಕೀಯವಾಗಿ ಹೊರತುಪಡಿಸಿದ್ರು ಸಹ ಬೇರೆ ವಿಚಾರದಲ್ಲೂ ಸಹ ನಮಗೆಲ್ಲ ರೀತಿಯಲ್ಲಿ ನಮ್ಮ ನಮಗೆ ಆಶೀರ್ವದಿಸಿ ನಮ್ಮನ್ನು ಬೆಳೆಸುವಂಥದ್ದು, ಪೋಷಿಸೋಂಥ ರೀತಿಯಲ್ಲಿ ಸಹಕಾರ ಕೊಟ್ಕೊಂಡ್ಬಂದಿರ್ತಾರೆ. ಅವ್ರ ಮಾತಿಗೆ ನಾವು ಗೌರವ ಕೊಡುವಂಥದ್ದು. ಮತ್ತು ನಾವು ಮೂಲತಃ ಕಾಂಗ್ರೆಸ್ಸಿಗರಾಗಿ ಕಾಂಗ್ರೆಸ್ನಲ್ಲಿ ಟಿಕೆಟ್ ವಂಚಿತನಾಗಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಕ ನಿಂತ್ಕೊಬೇಕಾದಂಥ ಅನಿವಾರ್ಯ ಸೃಷ್ಟಿ ಆಯಿತು. ಮತ್ತು ಜನನೂ ಸಹ ಭಾಳಷ್ಟು ಮಂದಿ ಓಟ್ ಹಾಕಿ ಸಾವಿರಾರು ಸಂಖ್ಯೆಯಲ್ಲಿ ಆಶೀರ್ವದಿಸಿದ್ದಾರೆ. ಅದೇ ಪಕ್ಷದ ಚಿಹ್ನೆ ನಮಗೆ ಸಿಕ್ಕಿದರೆ ಇವತ್ತಿನ ದಿನ ಫಲಿತಾಂಶನೇ ಬೇರೆ ಇರ್ತಾಯಿತ್ತು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ. ಸೊ ಅದನ್ನೆಲ್ಲನೂ ಸಹ ವರಿಷ್ಠರೆಲ್ಲ ಮನ್ಗಂಡಿರ್ತಾರೆ, ಮುಂದಿನ ದಿನಗಳಲ್ಲಿ ಆಶೀರ್ವಾದ ಆಶೀರ್ವದಿಸ್ತಾರೆ. ಇಲ್ಲಿ ಕಾಂಗ್ರೆಸ್ ಪಕ್ಷನೂ ಸಹ ಕಟ್ಟಂಥದ್ದು ಜವಾಬ್ದಾರಿ ಆಗಿರುವಂಥದ್ರಿಂದ ನಾವು ಸಕಾರಾತ್ಮಕ ಸ್ಪಂದಿಸ್ತೀವಿ ಅಂತ ಹೇಳಿದ್ದೀವಿ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಅಧಿಕೃತವಾಗಿ ಕಳೆದ ಚುನಾವಣೆಯಲ್ಲಿ ರಾಜೀವ್ ಗೌಡರು ಅಂತೇಳಿ ನಿಂತಿದ್ದರು. ನಾವು ಸಹ ಕಳೆದ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದ್ದರಿಂದ ಅದು ನೋಡೋರ ಕಣ್ಣಿಗೆ ಅದು ಇಬ್ಬರ ಓಟನ ವ್ಯತ್ಯಾಸನ ಗಣನೆಗೆ ತಗೊಂಡಾಗ ಅದು ಇಬ್ಬಾಗ ಅಂತ ಕಾಣ್ತದೆ. ಈಗ ಸಂಸದರ ಚುನಾವಣೆಯಲ್ಲಿ ಅದು ಕ್ರೋಢೀಕರಣ ಆಗಿ ಒಗ್ಗಟ್ಟಾಗಿ ಹೋದಾಗ ತಂತಾನಾಗೆ ಜನನೂ ಸಹ ಮನಸ್ಸು ಮಾಡಿ ಕಾಂಗ್ರೆಸ್ ಸರ್ಕಾರದ ಎಲ್ಲ ಒಳ್ಳೆ ಕಾರ್ಯಕ್ರಮಗಳು, ಯೋಜನೆಗಳಿಂದ ಜನ ಕೈ ಹಿಡಿತಾರೆ, ಆಶೀರ್ವದಿಸ್ತಾರೆ ಅಂತೇಳಿ ನಾವು ನಂಬಿದ್ದೀವಿ. ಇಬ್ಬಾಗ ಏನಿಲ್ಲ, ಎಲ್ಲ ಒಗ್ಗಟ್ಟಾಗಿ ಆಗ್ತದೆ ಅಂತೇಳಿ ನನ್ನ ಭಾವನೆ.
ಅಂದರೆ ಸ್ಥಳೀಯ ಸ್ಥಳೀಯವಾಗಿ ಕಾಂಗ್ರೆಸ್ ನಾಯಕರು ಇಬ್ಬರು ಒಗ್ಗೂಡ್ತಾ ಇದ್ದಾರೆ ಸರ್ ಈಗ.
ಈಗ ವರಿಷ್ಠರು ಸೂಚಿಸಿದ ಮೇಲೆ, ಈಗ ನಾವು ಕಾಂಗ್ರೆಸ್ಗೆ ಹೋಗಿದ್ಮೇಲೆ ಅವ್ರ ವರಿಷ್ಠರ ಆದೇಶ ಏನಿರ್ತದೆ ಅದಂತೆ ನಾವು ಹೋಗ್ಬೇಕಾಗ್ತದೆ.
ಸರ್, ಕಾಂಗ್ರೆಸ್ ಪಕ್ಷ ಪ್ರತಿ ಸಲನೂ ತಮ್ಮನ್ನು ಬಳಸ್ಕೊಳ್ಳೋ ಥರನೇ, ಯಾವ ಥರ ಅಂದರೆ ಎಮ್ ಎಲ್ ಸಿ ಚುನಾವಣೆ ಬಂದಾಗ ಸಹ ತಮ್ಮನ್ನು ಬಳಸ್ಕೊಳ್ಳೋ ಥರನೇ ಇರ್ತಾರೆ. ಲಾಸ್ಟ್ ಮೂಮೆಂಟ್ ಬರೋ ಅಷ್ಟರಲ್ಲಿ ತಮ್ಮನ್ನು ಕೈ ಬಿಡ್ತಾ ಇದೆ. ಇದಕ್ಕೇನು ಹೇಳ್ತೀರಿ ಸರ್ ತಾವು?
ಈಗ ನೋಡಿ, ಈಗ ಕಾಂಗ್ರೆಸ್ ಪಕ್ಷ ಬಳಸ್ಕೊಳ್ಳೋಂಥದ್ದು, ಕೈ ಬಿಡೋಂಥದ್ದು ಇವೆಲ್ಲನೂ ಸಹ ಆಗೋಗಿದೆ. ಇದೆಲ್ಲ ಮುಗಿದೋದ ಅಧ್ಯಾಯ. ನಾವು ಇನ್ನು ಮುಂದಕ್ಕೆ ಹೋಗಲೇಬೇಕು. ಹಳೇದು ನೆನಪು ಮಾಡಿಕೊಂಡು ಅದರಿಂದ ನನಗೆ ನೋವಾಗಿದೆ ಅಂತೇಳಿ ನಾವು ನೊಂದ್ಕೊಂಡು ಕೂರೋದಕ್ಕಿಂತ ಮುಂದೆ ಒಳ್ಳೇದಾಗ್ತದೆ ಅಂತೇಳಿ ಆಶಾಭಾವನೆಯಿಂದನ ಜನಗಳ ಒಂದು ಅಭಿಪ್ರಾಯನ ತೊಗೊಂಡು ನಾವು ಮುಂದೆ ಹೋದರೆ ಜನನೇ ಅಂತಿಮವಾಗಿ ಪಕ್ಷದಿಂದ ಬಂದ್ರೂ ಜನನೇ ತೀರ್ಮಾನ ಮಾಡೋದು, ಪಕ್ಷೇತರವಾಗಿ ಬಂದ್ರೂ ಜನನೇ ತೀರ್ಮಾನ ಮಾಡೋದು. ಹಂಗಾಗಿ ಜನ ಆಶೀರ್ವಾದ ಸದಾ ನನ್ನ ಮೇಲೆ ಇರ್ತದೆ ಅಂತೇಳಿ ನನ್ನ ಭಾವನೆ. ನಾವು ಜನಗಳಿಗಾಗಿ ಕೆಲಸ ಮಾಡ್ತಾಯಿದ್ದೀವಿ, ನಮ್ಮ ಸಮಯ ಕೊಡ್ತಾಯಿದ್ದೀವಿ, ನಮ್ಮ ಗೊತ್ತಿರೋಂಥ ನಾಲೆಜು, ನಮ್ಮ ಕಾಂಟ್ಯಾಕ್ಟ್ಸು ಎಲ್ಲನೂ ಸಹ ಬಳಸ್ಕೊಂಡು ನಮ್ಮ ಕೈಲಾದ ಮಟ್ಟಿಗೆ ಶಕ್ತಿ ಮೀರಿ ಈ ಕ್ಷೇತ್ರನ ಅಭಿವೃದ್ಧಿ ಪಡಿಸೋದಕ್ಕೆ ಮತ್ತು ಸಾಮಾಜಿಕ ಸಮಸ್ಯೆಗಳಲ್ಲಿ ಭಾಗಿಯಾಗೋಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಅವೆಲ್ಲನೂ ಸಹ ಕಳೆದ ಹತ್ತು ವರ್ಷಗಳಿಂದನೂ ಜನ ಪುಟ್ಟು ಆಂಜನಪ್ಪ ಹೇಗೆ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಸ್ಪಂದಿಸ್ತಿದ್ದಾರಾ ಇಲ್ಲ ಏನಾದರೂ ಆ್ಯಕ್ಟ್ ಮಾಡ್ತಿದ್ದಾರಾ ಅಂತೇಳಿ ಅರಿವು ಆಗ್ತಾಯಿದೆ. ಎಲ್ಲರೂ ಸಹ ಈಗ ಯಾವ ಕಾರ್ಯಕ್ರಮಗಳಲ್ಲಿ ಹೋದಾಗೂ ಸಹ ಭಾಳ ಭಾವನಾತ್ಮಕವಾಗಿ ಬರೋಂಥದ್ದು, ಮಾತಾಡೋಂಥದ್ದು, ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ಇದೆ ಅಂತೇಳಿ ಆಶೀರ್ವಾದಿಸ್ತಾವ್ರೆ. ಅವೆಲ್ಲನೂ ಸಹ ಇವೆಲ್ಲ ನೋಡಿದಾಗ ನಮಗೂ ಸಹ ಇನ್ನೊಂದಷ್ಟು ಶಕ್ತಿ ಬರ್ತದೆ, ನಮ್ಗೆ ಒಳ್ಳೇದಾಗ್ತದೆ, ನಾವು ಕೆಲಸ ಮಾಡೋಣ, ಜನ ನಮ್ಮನ್ನು ಆಶೀರ್ವದಿಸ್ತಾರೆ ಅಂತೇಳಿ ಧೈರ್ಯ ಬರ್ತದೆ.
Okay, thank you.
ನಮ್ಮನ್ನು ಏನೋ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರಿ. ಅದನ್ನು ಅದನ್ನು ವಾಪಸ್ ತಗೊಳ್ತಾರೆ. ಈಗ ವಾಪಸ್ ತಗೊಂಡ್ಮೇಲೆ ತಾನೇ ನಾವು ಕಾಂಗ್ರೆಸ್ಗೆ ಹೋಗೋಂಥದ್ದು ಆಗೋಂಥದ್ದು. ಅದು ನಾವು ಹಿಂಪಡೆದಾಗಲೇ.
ಲಿಖಿತಪೂರ್ವಕ ಏನೋ ಬಂದಿದೆಯಾ?
ಸೇರ್ಪಡೆಗೆ ಏನೋ ದಿನಾಂಕ ಏನಾದರೂ ಫಿಕ್ಸ್ ಆಗಿದೆಯಾ ಸರ್?
ಇನ್ನೂ ಇಲ್ಲ, ಅದನ್ನು ಜಿಲ್ಲಾ ಸಚಿವರು ಜವಾಬ್ದಾರಿ ಕೊಟ್ಟಿದ್ದಾರಂತೆ, ಅದನ್ನು ಅವ್ರು ಮಾತಾಡ್ತಾ ಇದ್ದಾರೆ, ಅವರು ದಿನಾಂಕ ನಿಗದಿಪಡಿಸ್ಬೋದು.
ಓಕೆ.
ಲಿಖಿತ.